ಮೂರನೇ ಅವಧಿ ಮುಂದಿನ 1000 ವರ್ಷಗಳಿಗೆ ಭದ್ರ ಬುನಾದಿ ಹಾಕೋ ಸಮಯ. ನರೇಂದ್ರ Modi ಕೆಂಪುಕೋಟೆ ಮೇಲಿಂದ. ನಮ್ಮ ಮೂರನೇ ಅವಧಿ ದೊಡ್ಡ ನಿರ್ಧಾರಗಳಿಂದ ಕೂಡಿರುತ್ತೆ. ಮೂರನೇ ಅವಧಿಗೆ ಕೇವಲ 100-125 ದಿನ ಮಾತ್ರ ಬಾಕಿ ಇದೆ. ಅಬ್ಕಿ ಬಾರ್ 400 ಪಾರ್. ಪ್ರಧಾನಿ Modi ಲೋಕಸಭೆ. ನಮ್ಮ ಮೂರನೇ ಅವಧಿಗೆ ಏನೇನು ಮಾಡಬೇಕು ಅಂತ ರೋಡ್ ಮ್ಯಾಪ್ ಹಾಕೊಳ್ತಾ ಇದ್ದೀವಿ. ನಮ್ಮ ಮುಂದಿನ 20-30 ದಿನಗಳಲ್ಲಿ ಈ ಪ್ಲಾನ್ ಫೈನಲ್ ಆಗುತ್ತೆ. Modi ET Now Global Business ಸಮಿಟ್ನಲ್ಲಿ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಈ ಹೇಳಿಕೆಗಳನ್ನು ಗಮನಿಸಿ. ಇದ್ಯಾರೋ ಚುನಾವಣೆಗಿಂತ ಮುಂಚೆ ಸುಮ್ಮನೆ ಶೋಕಿ ಕೊಡ್ತಿರೋ ಹೇಳಿಕೆಗಳ ರೀತಿ ಕಾಣಿಸಲ್ಲ. ಅಥವಾ UPSC ಅಥವಾ IASನ ಎಕ್ಸಾಮ್ ಬರೆದಿರೋ ಸ್ಟೂಡೆಂಟ್ ರಿಸಲ್ಟ್ ಬರೋಕ್ಕಿಂತ ಮುಂಚೆ ನಾನು ನೆಕ್ಸ್ಟ್ SP ಆಗ್ತಾ ಇದ್ದೀನಿ, IAS officer ಆಗ್ತಾ ಇದ್ದೀನಿ ಅಂತ ಸುಮ್ಮನೆ ಅಂದಾಜ್ ಮೇಲೆ ಗುಂಡು ಹೊಡೆದಾಗೂ ಇಲ್ಲ. ಇದು ಹೇಗಿದೆ ಅಂದರೆ, ಶಾಲೆಯಲ್ಲಿ 5ನೇ ಕ್ಲಾಸ್ ಮುಗಿಸಿದ ನಂತರ 6ನೇ ಕ್ಲಾಸಿಗೆ ಹೋಗೋದು ಪಕ್ಕಾ ಅಂತ ಹೇಗೆ ಗೊತ್ತಿರುತ್ತೋ ಅಷ್ಟೇ ಸಲೀಸಾಗಿ Modi ಮಾತಾಡ್ತಿದ್ದಾರೆ. ಈ ಸಲ NDAಗೆ 400 ಸೀಟ್ ಬರೋದು ಪಕ್ಕ, BJP 370 seat ಬರುತ್ತೆ. ಭಾಳ ಅಂದರೆ 100-125 ದಿನ ಅಷ್ಟೇ ಉಳಿದಿದೆ ನಮ್ಮ ಮೂರನೇ ಅವಧಿ ಶುರುವಾಗಕ್ಕೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ PM Modi ಈ ಆತ್ಮವಿಶ್ವಾಸಕ್ಕೆ ಕಾರಣಗಳೇನು? ನಾನು ಮೂರನೇ ಅವಧಿಗೆ ಬರೋದಂತೂ ಖಚಿತ, ಆದರೆ ಎಷ್ಟು ಸೀಟುಗಳಲ್ಲಿ ಅನ್ನೋದಷ್ಟೇ ಚರ್ಚೆ ಅನ್ನೋ ರೀತಿಯಲ್ಲಿ Modi ಮಾತಾಡ್ತಿರೋದಕ್ಕೆ ಏನು ಕಾರಣ? ಇಷ್ಟೊಂದು ಕಾನ್ಫಿಡೆನ್ಸ್ ಎಲ್ಲಿಂದ ಬರ್ತಾ ಇದೆ? ಇದು ಪೊಲಿಟಿಕಲ್ ಗಿಮಿಕ್ಕಾ? ಇದೆಲ್ಲವನ್ನ ಈ ವರದಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. Modi ಕಾನ್ಫಿಡೆನ್ಸ್ ಹಿಂದಿರೋ ಕಾರಣಗಳೇನು? ಹಳಿ ತಪ್ಪಿದ INDIA. ಸ್ನೇಹಿತರೆ, ಯಾವುದೇ ಆಟ ಇರಲಿ ಅಥವಾ ಯುದ್ಧ ಇರಲಿ, ಎದುರಾಳಿಯ ವೀಕ್ನೆಸ್ ಯಾವತ್ತಿಗೂ ಆಟಗಾರನಿಗೆ ದೊಡ್ಡ ಅಸ್ತ್ರ. ಅದರಲ್ಲೂ ಆ ಅಸ್ತ್ರವನ್ನು ಪಳಗಿಸೋದು ಗೊತ್ತಿದ್ರೆ ಅದು ರಣರಂಗವನ್ನೇ ಬದಲಿಸೋ ದಿವ್ಯ ಅಸ್ತ್ರ ಆಗುತ್ತೆ. ಈ ವಿಚಾರದಲ್ಲಿ ಎರಡೂ ಕಡೆ Modi ಗೆ ವರದಾನ ಆಗಿದೆ. ಕಳೆದ ಜುಲೈನಲ್ಲಿ ಭಾರೀ ಸದ್ದಿನೊಂದಿಗೆ ಶುರುವಾದ INDIA ಅನ್ನೋ ವಿಪಕ್ಷಗಳ ಒಕ್ಕೂಟ ಈಗ ಹಳಿ ತಪ್ಪಿದ ರೈಲಿನಂತಾಗಿದೆ. ಕಾಲೇಜ್ ಟ್ರಿಪ್ನಲ್ಲಿ ಕೊನೆಯಲ್ಲಿ ಕೈ ಕೊಡುವಂಥ ಗೆಳೆಯರಂತೆ INDIA ಮೈತ್ರಿಕೂಟದ ಆಧಾರ ಸ್ತಂಭಗಳೇ ದಬದಬ ಅಂತ ಉರುಳಿವೆ. ಎಷ್ಟರ ಮಟ್ಟಿಗಂದರೆ ಈಗ ವಿಪಕ್ಷಗಳ ಒಕ್ಕೂಟ ಹಳೆ UPA ಲೆಕ್ಕಕ್ಕೆ ಬಂದಿದೆ. INDIA ಒಕ್ಕೂಟದ ಸಂಚಾಲಕ ಆಗಬೇಕು ಅಂತ ಅಂದ್ಕೊಂಡಿದ್ದ ಬಿಹಾರ CM Nitish Kumar NDAಗೆ ಘರ್ವಾಪಸಿ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದ ಮಮತಾ ದೀದಿ ಎಕ್ಲಾ ಚಲೋ ರೇ ಒಂಟಿ ಸಲಗದ ಹಾದಿ ಹಿಡಿದಿದ್ದಾರೆ. ಸಾಲ್ದು ಅಂತ Congress 40 ಸೀಟ್ ದಾಟಲ್ಲ ಅನ್ನೋ ಶರ ಕೂಡ ಬರೆದಿದ್ದಾರೆ. SPಯ Akhilesh Yadav take it or leave it, ತಗೊಂಡ್ರೆ ತಗೊಳ್ಳಿ ಬಿಟ್ರೆ ಬಿಡಿ ಅಂತ ಉತ್ತರ ಪ್ರದೇಶದಲ್ಲಿ 11 ಸೀಟ್ ಇದೆ, ಬೇಕಾದ್ರೆ ತಗೊಳ್ಳಿ ಅಂತ ಆಫರ್ ಇಟ್ಟಿದ್ದಾರೆ Congress ಪಾರ್ಟಿಗೆ, ಐತಿಹಾಸಿಕ ಪಕ್ಷಕ್ಕೆ. ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಾರ್ಟಿ Congress ಗೆ ನಾವು ಬೇರೆ ನೀವು ಬೇರೆ ಅಂತ ಹೇಳಿದೆ. ಕಳೆದ ವರ್ಷ INDIA ರಚನೆ ಆದಾಗ ಅಟ್ಲೀಸ್ಟ್ 2019ರಂತೆ ಬೇರೆ ಆಪ್ಷನ್ನೇ ಇಲ್ಲ ಅನ್ನೋ ಅಡ್ವಾಂಟೇಜ್ BJPಗೆ ಸಿಗಲ್ಲ ಅನ್ನೋ ವಾತಾವರಣ ನಿರ್ಮಾಣ ಆಗಿತ್ತು. ಆದರೆ ಮೈತ್ರಿಕೂಟ ಮನೆಯೊಂದು ಊರು ತುಂಬ ಬಾಗಿಲು ಅನ್ನೋ ರೀತಿ ಆಗಿರೋದ್ರಿಂದ BJP ಕೈಗೆ ಈಗ ಮತ್ತೆ ಈ ದಿವ್ಯಾಸ್ತ್ರವನ್ನು ದಯಪಾಲಿಸಿದಂತಾಗಿದೆ. ಬಳಲಿ ಬೆಂಡಾದ Congress. ಸ್ನೇಹಿತರೆ, ಯಾವುದೇ ಮೈತ್ರಿಕೂಟ ಆದರೂ ಅದನ್ನು ಮುನ್ನಡೆಸೋಕೆ ಎಂಜಿನ್ ಅಂತ ಒಂದು ಶಕ್ತಿ ಬೇಕಾಗತ್ತೆ. ಒಂದು ಬೆನ್ನೆಲುಬು ಗಟ್ಟಿಯಾಗಿದ್ದರೆ ಅದಕ್ಕೆ ಅಂಟುಕೊಂಡು ಉಳಿದ ಪಕ್ಷಗಳು ಮಾಂಸಖಂಡಗಳಂತೆ ವರ್ತಿಸಿ ಜೊತೆಗೆ ನಿಲ್ತವೆ. INDIA ಅಲಯನ್ಸ್ನಲ್ಲಿ ಪ್ರಿನ್ಸಿಪಲ್ ಅಪೋಸಿಷನ್ ಪಾರ್ಟಿ Congress ಆ ಬೆನ್ನು ಮೂಳೆ ರೋಲನ್ನು ನಿಭಾಯಿಸಬೇಕಾಗಿತ್ತು. ಆದರೆ ಇಲ್ಲಿ Congress ಸೇ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಹೆಣಗಾಡ್ತಿರೋದು ಮೈತ್ರಿಕೂಟ ಲಟಲಟ ಆಗೋಕೆ ಕಾರಣ ಆಯಿತು. Ram Mandir ಪ್ರಾಣ ಪ್ರತಿಷ್ಠಾಪನೆಯನ್ನು ಬಾಯ್ಕಾಟ್ ಮಾಡುವಂಥ ಟ್ಯಾಕ್ಟಿಕಲ್ ಮಿಸ್ಟೇಕ್ಗಳು Congress ಕಡೆಯಿಂದ ಆಯಿತು. ಸೀಟ್ ಹಂಚಿಕೆ ವಿಚಾರದಲ್ಲಿ ಕಠಿಣ ನಿಲುವನ್ನು ತಳೆದಿದ್ದು, ಜನರಲ್ ಎಲೆಕ್ಷನ್ಗೆ ನಟ್ಟು ಬೋಲ್ಟ್ಗಳನ್ನು ಬಿಗಿ ಮಾಡಬೇಕಾಗಿರೋ ಸಮಯ ನ್ಯಾಯ ಯಾತ್ರೆ ಅಂತ ಈಶಾನ್ಯ ಭಾರತದ ಕಡೆಯಿಂದ ಯಾತ್ರೆ ಮಾಡ್ತಾ ಆ ಭಾಗದಲ್ಲಿ ಓಡಾಡಿದ್ದು Congress ವೈಫಲ್ಯಕ್ಕೆ ಕಾರಣ ಆಗಿದೆ. ಸಹಜವಾಗಿ ಇದು BJPಗೆ ಲಾಭ ತಂದುಕೊಟ್ಟಿದೆ. Modi ಮುಂದೆ ಯಾರು? ಇನ್ನು BJP ಕಳೆದ 3 ಚುನಾವಣೆಗಳಲ್ಲಿ ಹೆಚ್ಚಾಗಿ ಬಳಸಿದ ಹಾಗೂ ವಿಪಕ್ಷಗಳು ಸರಿಯಾಗಿ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಬಹುದಾದ ದೊಡ್ಡ ಅಸ್ತ್ರ ಅಂದರೆ, ಆಯಿತು ಈ ಕಡೆ Modi ಇದ್ದಾರೆ, PM candidate, ಇಷ್ಟು ವರ್ಷ ಮೂರು ಮೂರು ಸಲ CM, ಎರಡೆರಡು ಸಲ PM ಆಗಿ ರೆಸ್ಯೂಮ್ ಇದೆ ಅವ್ರ ಹತ್ರ. ಅವ್ರ ಮುಂದೆ ನಿಮ್ಮ ಕ್ಯಾಂಡಿಡೇಟ್ ಯಾರು ಅನ್ನೋ ಪ್ರಶ್ನೆ ಜನಕ್ಕೆ ಆಪ್ಷನ್ ಕೊಡಬೇಕಲ್ಲ, ಆ ಆಪ್ಷನ್ ಕೊಡೋ ವಿಚಾರದಲ್ಲಿ ವಿಪಕ್ಷಗಳು ಸೋತಿವೆ. ಒಗ್ಗಟ್ಟಿಂದ ಹೋಗಿ ಇವ್ರು ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳುವಲ್ಲಿ ವಿಫಲ ಆಗಿವೆ. ಎಲ್ರಿಗೂ ಗೊತ್ತಿರೋ ವಿಚಾರ ಏನಂದ್ರೆ, BJP ಹಿಂದುತ್ವದ ಪಾಲಿಟಿಕ್ಸ್ ಎಷ್ಟೇ ಸ್ಟ್ರಾಂಗ್ ಆಗಿ ಮಾಡ್ಬೋದು, ಎಂಥದೇ ದೊಡ್ಡ ಆರ್ಗನೈಸೇಷನಲ್ ಮಷಿನರಿ ಇರ್ಬೋದು, ಅದೆಲ್ಲ ಇದ್ರೂ ಕೂಡ ಆ ಫೈನಲ್ ಪುಷ್ ಕೊಟ್ಟು ಅವ್ರನ್ನ ಅತಿ ದೊಡ್ಡ ಬಹುಮತಕ್ಕೆ ದೂಡ್ತಾ ಇರೋದು PM Modi ಅವರ ಫೋಟೋ, PM Modi ಅವರ ಹೆಸರು. BJP ಅಂತ ದೊಡ್ಡ ಸ್ಟ್ರಾಂಗ್ ಪಾರ್ಟಿ, ಬಲಿಷ್ಠ ಆರ್ಗನೈಸೇಷನ್ ಅಂದರೆ ಕರ್ನಾಟಕದಲ್ಲಿ ಲೋಕಸಭೆ ಎಲೆಕ್ಷನಲ್ಲಿ ಆ ಥರ ಓಟು, ಅಸೆಂಬ್ಲಿಲಿ ಬಂದಾಗ ಅಷ್ಟೊಂದು ನಿಶಕ್ತಿ, ನರಗಳೆಲ್ಲ ವೀಕ್ ಆಗಿರೋ ಥರ ಯಾಕೆ ರಿಸಲ್ಟ್ ಬರುತ್ತೆ? ಅಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ Modi ಅನ್ನೋ ಇಂಜಿನ್ನೇ BJPಯನ್ನು ನುಗ್ಗಿಸ್ತಾ ಇರೋದು ಮುಂದಕ್ಕೆ ಅಂತ. ಇದು ಜಗಜ್ಜಾಹೀರಾಗಿರೋ ವಿಚಾರ. ಕಳೆದ 2 ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಇದೇ ಆಗಿದೆ. ಆದರೆ ಈ ಸತ್ಯ ಗೊತ್ತಿದ್ರೂ ಕೂಡ, ಒಂದು ದಶಕ ಕಳೆದರೂ ಕೂಡ ವಿಪಕ್ಷಗಳಿಂದ ಇದಕ್ಕೊಂದು ಸರಿಯಾದ ಆಲ್ಟರ್ನೇಟಿವ್ ಫೇಸನ್ನು ಕೊಡೋಕೆ, ಉತ್ತರ ಕೊಡೋಕೆ ಸಾಧ್ಯನೇ ಆಗಿಲ್ಲ. ಇದರ ಪರಿಣಾಮ ಎಷ್ಟೋ ಸಲ ಮಧ್ಯದಲ್ಲಿ ಬೇಲಿ ಮೇಲೆ ಕೂತಿರೋ ಮತದಾರ ಇರ್ತಾನಲ್ಲ, ತೀರಾ BJPನೂ ಅಲ್ಲ ಅವರು, ತೀರಾ ವಿಪಕ್ಷಗಳಲ್ಲೂ ಬಹಳ ಆಸಕ್ತಿ ಇಲ್ಲ, ಲಾಸ್ಟ್ ಮೂಮೆಂಟ್ ತನಕ ನೋಡಿ ಯಾರಿಗೆ ಹಾಕೋಣ ಅಂತ ಯೋಚನೆ ಮಾಡೋ ದೊಡ್ಡ ವರ್ಗ ಇದೆ, ಮೂರನೇ ವರ್ಗ ಭಾರತದಲ್ಲಿ. ಅವರು ಈ ರೀತಿ ಫೈನಲ್ ಓಟ್ ಹಾಕೋ ಹೋಗಕ್ಕೆ ಬಂದಾಗ ಯಾರು ಯಾರಿಗೆ ಹಾಕೋಣ ಈ ಕಡೆ ಹಾಕೋದಾದ್ರೂ ಕೂಡ ಅಂತ ಯೋಚನೆ ಮಾಡಿದಾಗ ಯಾವ ಫೇಸೂ ಇಲ್ಲ. ಆಗ Modi ನೇ ಸಾಲಿಡ್ ಲೀಡರ್ ರೀತಿ ಅವ್ರಿಗೆ ಕಾಣಿಸ್ತಾರೆ. ಹಾಗಂತ ಪ್ರತಿಪಕ್ಷಗಳು ಪ್ರಯತ್ನ ಪಟ್ಟಿಲ್ಲ ಅಂತಲ್ಲ, Congress ಪ್ರಯತ್ನ ಪಟ್ಟಿಲ್ಲ ಅಂತಲ್ಲ. ಕಳೆದ 15 ವರ್ಷಗಳಿಂದ ರಾಹುಲ್ ಗಾಂಧಿಯನ್ನ ನಾಯಕ ಮಾಡುವ, ಅವರಲ್ಲಿ ನಾಯಕತ್ವ ಗುಣ ತುಂಬುವ, ಅವ್ರನ್ನ ದೊಡ್ಡ ಲೀಡರ್ ಮಾಡೋ ಎಲ್ಲ ಎಫರ್ಟನ್ನು ರಾಹುಲ್ ಗಾಂಧಿಗಿಂತ ಹೆಚ್ಚಾಗಿ ಅವರ ಪಕ್ಷದವರು ಹಾಕ್ತಾ ಇದ್ದಾರೆ. ಆದರೆ ಅದರಿಂದ ಅಂಥ ದೊಡ್ಡ ರಿಸಲ್ಟ್ಸ್ ಇದುವರೆಗೂ ಸಿಕ್ಕಿಲ್ಲ. Ram Mandir, Article 370 ಇದೆಲ್ಲದರ ಜೊತೆಗೆ BJP ತನ್ನ ಮ್ಯಾನಿಫೆಸ್ಟೋದಲ್ಲಿ ಸೈದ್ಧಾಂತಿಕ ಭರವಸೆಗಳನ್ನು, ಅಂದರೆ ಈ Ram Mandir, Article 370 ಅಂತಹ ಐಡಿಯಾಲಜಿಕಲ್ ಪೋಲ್ ಪ್ರಾಮಿಸ್ಗಳನ್ನು ಈಡೇರಿಸಿದೆ. Ram Mandir ಪ್ರಾಣ ಪ್ರತಿಷ್ಠಾಪನೆಯಂತೂ ಈ ಚುನಾವಣೆಯ ಸಂಪೂರ್ಣ ದಿಕ್ಕನ್ನು ಚೇಂಜ್ ಮಾಡ್ತು. ಜೊತೆಗೆ Article 370ಯ ಐಡಿಯಾಲಜಿಕಲ್ ಬೇಡಿಕೆಯನ್ನು, ದೀರ್ಘಕಾಲದ ಭರವಸೆಯನ್ನು ಪೂರೈಸಿದೆ. ಹೀಗಾಗಿ ಈ ವಿಚಾರಗಳು ತಮ್ಮನ್ನ ಕೈ ಹಿಡಿತವೆ ಅನ್ನೋದು Modi ಗೆ 100% ಗೊತ್ತಿದೆ. ಆರ್ಥಿಕತೆ ಮಂತ್ರ. ಸಾಮಾನ್ಯವಾಗಿ ಆರ್ಥಿಕತೆ, ವಿದೇಶಾಂಗ ವ್ಯವಹಾರಗಳು ಭಾರತದಲ್ಲಿ ದೊಡ್ಡ ಚುನಾವಣಾ ವಿಚಾರಗಳು ಆಗ್ತಿರ್ಲಿಲ್ಲ ಮುಂಚೆ. ಅದೇನಿದ್ರು ಹೊಟ್ಟೆ ತುಂಬಿದ ಅಮೆರಿಕದಂತಹ ದೇಶಗಳ ಎಲೆಕ್ಷನ್ ಟಾಪಿಕ್ ಅನ್ನೋ ಒಪಿನಿಯನ್ ಇತ್ತು. ಏನ್ರಿ ನೋಡ್ರಿ, ಅಮೆರಿಕದಲ್ಲಿ ಎಕಾನಮಿ ಬಗ್ಗೆ ಡಿಸ್ಕಸ್ ಮಾಡ್ತಾರೆ ಎಲೆಕ್ಷನ್ ಟೈಮ್ನಲ್ಲಿ ಅನ್ನೋ ಒಪಿನಿಯನ್ ಇತ್ತು. ಆದರೆ Modi ಬಂದ ಬಳಿಕ ಅದನ್ನು ಚೇಂಜ್ ಮಾಡಿದ್ದಾರೆ. ಸಾಮಾನ್ಯ ಜನರ ಬಾಯಲ್ಲೂ GDP ಅನ್ನೋ ಶಬ್ದ, ಜಿಯೋ ಪಾಲಿಟಿಕ್ಸ್ ಅನ್ನೋ ಶಬ್ದ, ಅಂತಾರಾಷ್ಟ್ರೀಯ ಸಂಬಂಧಗಳ ವಿಚಾರ ಇವೆಲ್ಲ ಬರೋ ರೀತಿ ನೋಡ್ಕೊಂಡಿದ್ದಾರೆ. ನೋಡ್ರಿ, ಇದು ನಮ್ಮ ಸರ್ಕಾರದ ಸಾಧನೆ. ಕೇಂದ್ರ ಸರ್ಕಾರಕ್ಕೆ ಇವೆಲ್ಲ ಇಂಪಾರ್ಟೆಂಟ್ ಜವಾಬ್ದಾರಿ ಇರುತ್ತೆ. ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಈ ಡಿಫರೆನ್ಸ್ ಇರುತ್ತೆ. ಕೇಂದ್ರ ಸರ್ಕಾರದ ಪ್ರಮುಖ ಜವಾಬ್ದಾರಿಗಳು ರಕ್ಷಣೆ, ವಿದೇಶಾಂಗ ವ್ಯವಹಾರ ಹಾಗೂ ಜಾಗತಿಕ ಆರ್ಥಿಕತೆಯಲ್ಲಿ ಭಾರತದ ಆರ್ಥಿಕತೆಯನ್ನು ನಿಭಾಯಿಸ್ತಾ ಹೋಗೋದು ಎಕ್ಸ್ಕ್ಲೂಸಿವ್ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು. ಅದನ್ನು ನಾವು ಹೆಂಗೆ ಮಾಡಿದೀವಿ ನೋಡಿ ಅಂತ ಹೇಳ್ತಾ ಇದ್ದಾರೆ. ಭಾರತ ಈಗ ವಿಶ್ವದ 5ನೇ ಅತಿ ದೊಡ್ಡ ಆರ್ಥಿಕತೆ. ನಾವು ಅಧಿಕಾರಕ್ಕೆ ಬರ್ಬೇಕಾದ್ರೆ 11ನೇ ಪ್ಲೇಸ್ನಲ್ಲಿತ್ತು. ನಾವು ಅದನ್ನ ಈಗ 5ನೇ ಸ್ಥಾನಕ್ಕೆ ತಂದಿದ್ದೇವೆ. ನಮ್ಮ ಮೂರನೇ ಅವಧಿಯಲ್ಲಿ 2028ಕ್ಕೆ ಮೂರನೇ ಅತಿ ದೊಡ್ಡ ಎಕಾನಮಿ ಆಗುತ್ತೆ. ಇದು Modi ಕೊಡೋ ಗ್ಯಾರಂಟಿ. ಗ್ಯಾರಂಟಿನ ಶಬ್ದವನ್ನು ಬಳಸಿ ಪದೇ ಪದೇ ಹೇಳ್ತಿದ್ದಾರೆ. Congress 70 ವರ್ಷದಲ್ಲಿ ಮಾಡಿದ್ದನ್ನು ನಾವು 10 ವರ್ಷದಲ್ಲಿ ಮಾಡಿದ್ವಿ ಅಂತ ರಿಪೀಟ್ ರಿಪೀಟ್ ಹೇಳ್ತಿದ್ದಾರೆ. ಬೆಲೆ ಏರಿಕೆ, ನಿರುದ್ಯೋಗ, ಕೃಷಿ ವಿಚಾರದಲ್ಲಿ ಕೆಲವು ವೀಕ್ನೆಸ್ ಇದ್ರೂ ಕೂಡ Modi ತಮ್ಮನ್ನ ಈ ಸಮಸ್ಯೆಗಳನ್ನು ಬಗೆಹರಿಸೋಕೆ ಬೆಟರ್ ಆಪ್ಷನ್ ಅಂತ ಪ್ರೊಜೆಕ್ಟ್ ಮಾಡ್ತಾರೆ. ಆ ರೀತಿ ವಿಶ್ವಾಸವನ್ನು ಜನರಲ್ಲಿ ಮೂಡಿಸ್ತಾ ಇದ್ದಾರೆ. ಅದರ ಪರಿಣಾಮ ಏನು ಅಂದರೆ, ಕೊಟ್ಟಿರೋ ಭರವಸೆ ಎಲ್ಲ ಈಡೇರ್ತಾ ಕೇಳಿದ್ರೆ ಇಲ್ಲ. ಅದನ್ನು ಈಡೇರಿಸೋದು ಯಾರು ಅಂತ ಬಂದಾಗ ಉಳಿದವರಿಗಿಂತ ಇವರೇ ಬೆಟರ್ ರೀ, ಆಗಿಲ್ಲ ಅಂದ್ರೆ ಎಫರ್ಟ್ ಹಾಕ್ತಿದ್ದಾರೆ ಅನ್ನೋ ಅಭಿಪ್ರಾಯವನ್ನು ರೂಪಿಸುವಲ್ಲಿ ಸಫಲರಾಗ್ತಿದ್ದಾರೆ. ಫಲಾನುಭವಿಗಳ ದಂಡು. Modi ಸರ್ಕಾರ ದೇಶದಲ್ಲಿ ಲಾಭಾರ್ಥಿಗಳನ್ನು ಹೊಸ ವೋಟ್ ಬ್ಯಾಂಕನ್ನು ಸೃಷ್ಟಿ ಮಾಡಿದೆ ಅಂತ ರಾಜಕೀಯ ವಿಶ್ಲೇಷಕರು ಮಾತಾಡ್ತಾರೆ. ಒಂದು ಸರ್ಕಾರದ ಯೋಜನೆಗಳಿಂದ ಅನುಕೂಲಗಳನ್ನು ಪಡೆದವರು ಆ ಪಕ್ಷಕ್ಕೆ ವೋಟ್ ಹಾಕುವುದು ಸಹಜ.
ಆದರೆ BJP ಟಾರ್ಗೆಟೆಡ್ ಯೋಜನೆಗಳ ಮೂಲಕ ಮಹಿಳೆಯರು, ಮಿಡಲ್ ಕ್ಲಾಸ್ ಹಾಗೂ ಯುವಕರ ವೋಟ್ ಬೇಸನ್ನು ಹುಟ್ಟುಹಾಕಿದೆ. ವಿವಿಧ ಯೋಜನೆಗಳ ಸುಮಾರು 25 ಕೋಟಿ ಫಲಾನುಭವಿಗಳು ಇದ್ದಾರೆ ಅನ್ನೋ ಲೆಕ್ಕವನ್ನು BJP ಹೇಳುತ್ತೆ. ಇದರಲ್ಲಿ ಜಾತಿ, ಪಕ್ಷ, ಧರ್ಮ ನೋಡಿ ವೋಟ್ ಹಾಕ್ತಿದ್ದ ಕೆಲವರು ಅದರ ಆಚೆಗೂ ಥಿಂಕ್ ಮಾಡಿ ವೋಟ್ ಹಾಕ್ತಿದ್ದಾರೆ ಅನ್ನೋ ಮಾತಿದೆ. ಪ್ರಶಾಂತ್ ಕಿಶೋರ್ ಕೂಡ ಇದನ್ನೇ ಹೇಳಿದ್ರು. BJPಯ ದೊಡ್ಡ ಸ್ಟ್ರೆಂತ್ಗಳಲ್ಲಿ ಹೊಸದೊಂದು ಸ್ಟ್ರೆಂತ್ ಆ್ಯಡ್ ಆಗಿದೆ, ಅದು ಈ ಲಾಭಾರ್ಥಿಗಳು, ಸರ್ಕಾರದ ಯೋಜನೆಗಳ ಫಲಾನುಭವಿಗಳು ಅಂತ. ಅದನ್ನು ಕರೆಕ್ಟಾಗಿ ಡೇಟಾ ಇಟ್ಕೊಂಡು ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ನೋಡಿ, ಸರ್ಕಾರದಿಂದ ಈ ರೀತಿಯ ಒಂದು ಯೋಜನೆ ಇದು ಮುಂಚೆ ಇರಲಿಲ್ಲ, ಈಗ ನಿಮಗೆ ಬಂದಿದೆ, ಇದು ನಾವು ತಲುಪಿಸಿದ್ದೀವಿ, ನಾವು ಎಫರ್ಟ್ ಹಾಕಿ ತಲುಪಿಸಿದ್ದೀವಿ ನಿಮಗೆ, ಸೊ ವೋಟ್ ಹಾಕಬೇಕಾದ್ರೆ ದಯವಿಟ್ಟು ನಮ್ಮ ಸಾಧನೆಯನ್ನು ಕೂಡ ಪರಿಗಣಿಸಿ ಅನ್ನೋ ಮೆಸೇಜಿಂಗನ್ನು ಡೈರೆಕ್ಟಾಗಿ ಅವರೊಂದಿಗೆ ಈಗ ಅತ್ಯಂತ ಆರ್ಗನೈಸ್ಡ್ ರೀತಿಯಲ್ಲಿ ಮಾಡಲಾಗ್ತಾ ಇದೆ. ಅದಕ್ಕಾಗಿಯೇ ಲಾಭಾರ್ಥಿಗಳ ಮೇಳವನ್ನು ಕೂಡ ಸರ್ಕಾರ ನಡೆಸ್ತಾ ಇದೆ. ಇದೇನು ಡಿಫ್ರೆನ್ಸ್ ಕ್ರಿಯೇಟ್ ಮಾಡುತ್ತೆ ಅಂದರೆ, ನಾವು ಅಧಿಕಾರಕ್ಕೆ ಬಂದಾಗ ಅದನ್ನು ತರ್ತೀವಿ ಇದನ್ನು ತರ್ತೀವಿ ಅಂತ ಹೇಳೋದು ಒಂದು ರೀತಿಯ ಚುನಾವಣಾ ಪ್ರಚಾರ ಆದರೆ, ನಾವು 10 ವರ್ಷಗಳ ಅವಧಿಯಲ್ಲಿ ನಿಮಗೆ ಈ ಎಲ್ಲ ಬೆನಿಫಿಟನ್ನು ತಲುಪಿಸಿ ಆಗಿದೆ, ನಿಮಗೆ ಇದಕ್ಕೆ ಇಷ್ಟು ದುಡ್ಡು ಬಂದಿದೆ, ನಿಮ್ಮ ಮನೆಗೆ ಇಷ್ಟು ಬಡ್ಡಿಯನ್ನು ಸರ್ಕಾರ ಕಟ್ಟಿದೆ, ನಿಮಗೆ ಇಷ್ಟು ಅಕ್ಕಿಯನ್ನು ಸರ್ಕಾರ ಕೊಟ್ಟಿದೆ, ನೀವು ಆಲ್ರೆಡಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಇಂತಿಂಥ ಯೋಜನೆಗಳ ಬೆನಿಫಿಷಿಯರಿ ಆಗಿದ್ದೀರಾ ಅಂತ ಕೊಟ್ಟು ಆಗಿರೋದನ್ನು ಅವ್ರನ್ನ ಆರ್ಗನೈಸ್ ಮಾಡಿ ಹೇಳಿದಾಗ ಅದರ ನೇರವಾಗಿ ಆಗೋ ಮಾನಸಿಕ ಪರಿಣಾಮ ಇನ್ನೂ ಡೀಪ್ ಇರುತ್ತೆ. ಅದನ್ನು ಎಫೆಕ್ಟಿವ್ಲಿ BJP ಮಾಡ್ತಾ ಇದೆ. OBC ಅನ್ನೋ ದೊಡ್ಡ ಮತದ ಹುಂಡಿ. ಭಾರತದಲ್ಲಿ OBC ಅನ್ನೋದು ದೊಡ್ಡ ಸಮುದಾಯ. ಒಟ್ಟು ಜನಸಂಖ್ಯೆ ಸುಮಾರು 40ರಿಂದ 50% ಆಗುತ್ತೆ. ಈ ಸಮುದಾಯವನ್ನು ತಲುಪುವಲ್ಲಿ BJP ಯಶಸ್ವಿಯಾಗಿದೆ. CSDS Centre for the Study of Developing ಸೊಸೈಟೀಸ್ನ ವರದಿ ಪ್ರಕಾರ ಕಳೆದ 10 ವರ್ಷದಲ್ಲಿ BJPಗೆ OBC support double ಆಗಿದೆ. 2009ರಲ್ಲಿ 23% ಇದ್ದ OBC support 2019ರಲ್ಲಿ Modi ಎರಡನೇ ಅವಧಿಗೆ ಮತ ಕೇಳೋಕೆ ಹೊರಟಾಗ 44%ಗೆ ರೀಚ್ ಆಗಿದೆ. ಖುದ್ದು Modi ತಾನೊಬ್ಬ OBC ಅನ್ನೋ ಕ್ರೆಡೆನ್ಷಿಯಲ್ಸ್ ಅನ್ನ BJP effectively communicate ಮಾಡ್ತಿರೋದು ಕೂಡ ಪ್ಲಸ್ ಆಗಿದೆ. ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಕೊಡೋದ್ರ ಮೂಲಕ ನಿತೀಶ್ರನ್ನ ವಾಪಸ್ BJP ಕರ್ಕೊಂಬಂದಿದೆ NDAಗೆ. ಈ ಮೂಲಕ ವಿಪಕ್ಷಗಳ ಜಾತಿ ಸಮೀಕ್ಷೆಯ ಅಸ್ತ್ರವನ್ನ ಕೂಡ ಒಂದು ಮಟ್ಟಿಗೆ BJP ಕಿತ್ಕೊಂಡಿದೆ. Mind game. ಆದರೆ ಸ್ನೇಹಿತರೆ, Modi ಯವರು ಎಷ್ಟೇ ಕಾನ್ಫಿಡೆಂಟ್ ಆಗಿ ಮೂರನೇ ಅವಧಿಗೆ ಬರ್ತೀವಿ ಅಂತ ಹೇಳಿದ್ರು ಕೂಡ ಅವರ ಭವಿಷ್ಯ ನಿರ್ಧಾರ ಆಗೋದು ಜನ ವೋಟಿಂಗ್ ಮಾಡಿದ ಬಳಿಕಾನೆ. ಇದು Modi ಯವ್ರಿಗೂ ಚೆನ್ನಾಗ್ ಗೊತ್ತು. ಹೀಗಿದ್ರೂ ಈ ರೀತಿ ಆತ್ಮವಿಶ್ವಾಸವನ್ನ ಪ್ರದರ್ಶಿಸಿ ಹೇಳೋದು ಅಂದ್ರೆ ಸಹಜವಾಗಿ ಮೈಂಡ್ ಗೇಮ್ ಕೂಡ ಇದೆ. ಪದೇ ಪದೇ ಮೂರನೇ ಅವಧಿಗೆ ಜನ ವೋಟ್ ಹಾಕ್ತಾರೆ ಅಂತ ಹೇಳೋದಕ್ಕಿಂತ ಮುಂಚೆ ನಾವು ಮೂರನೇ ಅವಧಿಯಲ್ಲಿ ಈ ಥರದೆಲ್ಲ ಪ್ಲಾನ್ ಇಟ್ಕೊಂಡಿದ್ದೀವಿ, ಮೂರನೇ ಅವಧಿಯಲ್ಲಿ ಹಿಂಗೆ ಮಾಡ್ತೀವಿ ನಾವು, ಆಮೇಲೆ 47ನೇ ಇಸ್ವಿ ಬರೋಷ್ಟರಲ್ಲಿ ಹಿಂಗಾಗಿರುತ್ತೆ ಅಂತೆಲ್ಲ ಹೇಳೋದ್ರ ಮೂಲಕ ಎದುರಾಳಿಗಳ ಎದೆಗೆ ಚೂರಿ ಹಾಕಿ ಅವರ ಆತ್ಮವಿಶ್ವಾಸವನ್ನು ಚುನಾವಣೆಗಿಂತ ಮುಂಚೆನೇ ಆ ಮೀಟರನ್ನು ಚರ್ರಂತ ಕೆಳಗಿಳಿಯೋ ಪ್ರಯತ್ನವನ್ನು PM Modi ಮಾಡ್ತಾ ಇದ್ದಾರೆ. ವಿಪಕ್ಷಗಳು ಮತ್ತು ಎದುರಾಳಿಗಳೊಂದಿಗೆ ಮೈಂಡ್ ಗೇಮ್ ಕೂಡ ಆಡ್ತಿದ್ದಾರೆ. ಯುದ್ಧಕ್ಕೂ ಮುಂಚೆ ಈ ಮನುಷ್ಯ ಬಿಡಲ್ಲಪ್ಪ ಈ ಸಲ ಅಂತ ಅನಿಸ್ಬೇಕು ಎದುರಾಳಿಗಳಿಗೆ. ಆ ರೀತಿ ಮನೋಸ್ಥೈರ್ಯ ಕುಗ್ಗಿಸೋ ಕೆಲಸವನ್ನು ಮಾಡ್ತಿದ್ದಾರೆ. ಇದರಿಂದ ಮೂರು ರೀತಿ ಲಾಭ ಆಗುತ್ತೆ. ಒಂದು, ಮತದಾರರಿಗೆ ಅಥವಾ Modi ಬೆಂಬಲಿಗರಿಗೆ ಇನ್ನಷ್ಟು ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಎರಡನೇದು, ಈಗಾಗಲೇ ಹೇಳಿದ ಹಾಗೆ ಅವರಲ್ಲೇ ಒಂದು ರೀತಿಯ ಡೌಟ್ ಮೂಡೋಕೆ ಕಾರಣ ಆಗುತ್ತೆ. ಮೂರನೇದು, ಈ ಎರಡನೇ ಪಾಯಿಂಟ್ನ ಬೈ ಪ್ರಾಡಕ್ಟ್ ಅಂದರೆ ಈ ವಿಪಕ್ಷಗಳಲ್ಲಿ ಅಕ್ಕಪಕ್ಕ ಸೈಡ್ ರೋಲ್ಗೆ ಅಂತ ನಿಂತಿರ್ತಾರಲ್ಲ, ಆ ಪಾರ್ಟಿಗಳು ಕೂಡ ಕೊನೆಯ ಗಳಿಗೆಯಲ್ಲಿ ಈ ದೋಣಿಯಿಂದ ಆ ದೋಣಿಗೆ ಹಾರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಯ್ಯೋ, ಆ ದೋಣಿಲಾರೆ ಇನ್ನೂ ಸ್ವಲ್ಪ ದೂರ ಹೋಗ್ಬೋದಲ್ಲ, ಇದು ಮುಳುಗ್ತಾ ಇದೆ ಅಂಥೇಳಿ ಆ ಕಡೆಗೆ ಹಾರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಈ ಎಲ್ಲ ವಿಚಾರಗಳನ್ನು ಮೈಂಡಲ್ಲಿಟ್ಕೊಂಡು Modi ಮೈಂಡ್ ಗೇಮ್ ಕೂಡ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು Modi ಮೂರನೇ ಅವಧಿ ಬಗ್ಗೆ ಅಷ್ಟೊಂದು ಆತ್ಮವಿಶ್ವಾಸದಿಂದ ಮಾತಾಡ್ತಿರೋದು ಯಾಕೆ ಅನ್ನೋದನ್ನು ಅನಲೈಸ್ ಮಾಡೋ ಪ್ರಯತ್ನ. ನಿಮಗೇನನ್ಸುತ್ತೆ ಅಂತ ಕೂಡ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.